ಓಂ ಶಾಂತಿ. ಮುರಳಿಯ ಮುಖ್ಯಸಾರ, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕು. ಬಾಪ್ದಾದ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಯಾವಾಗ ಶಿವತಂದೆಗೆ ಗೌರವ ಕೊಡುತ್ತೀರೆಂದರೆ ಅವರ ಶ್ರೀಮತದಂತೆ ನಡೆಯುತ್ತೀರಿ. ಶ್ರೀಮತದಂತೆ ನಡೆಯು ನಡೆಯುವುದೆಂದರೆ ತಂದೆಗೆ ಗೌರವ ಕೊಡುವುದಾಗಿದೆ. ಬಾಪ್ದಾದ ಪ್ರಶ್ನೆ ಕೇಳ್ತಾ ಇದ್ದಾರೆ, ಮಕ್ಕಳು ತಂದೆಗಿಂತಲೂ ಜಾದೂಗಾರರಾಗಿದ್ದರೆ ಹೇಗೆ? ಬಾಪ್ದಾದ ಉತ್ತರ ಹೇಳ್ತಾರೆ, ಶ್ರೇಷ್ಠ ಅತಿ ಶ್ರೇಷ್ಠ ಶ್ರೇಷ್ಠ ತಂದೆಯನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಳ್ಳುವುದು ಅಂದರೆ ತನು ಮನ ಧನದಿಂದ ತಂದೆಯನ್ನು ಹಕ್ಕುದಾರರನ್ನಾಗಿ ಮಾಡಿಕೊಂಡು ಅರ್ಪಣೆಯಾಗುವುದೇ ಮಕ್ಕಳ ಜಾದುಗಾರಿತನವಾಗಿದೆ. ಯಾರು ಈಗ ಭಗವಂತನನ್ನು ತಮ್ಮ ಹಕ್ಕುದಾರರನ್ನಾಗಿ ಮಾಡಿಕೊಳ್ಳುತ್ತಾರೆಯೋ ಅವರೇ ಇಪ್ಪತ್ತೊಂದು ಜನ್ಮಗಳವರೆಗೆ ಆಸ್ತಿಗೆ ಅಧಿಕಾರಿಯಾಗಿ ಬಿಡುತ್ತಾರೆ. ಬಾಪ್ದಾದ ಇನ್ನೊಂದು ಪ್ರಶ್ನೆಗೆ ಹೇಳ್ತಾ ಇದ್ದಾರೆ, ಧರ್ಮರಾಜ ತೀರ್ಪನ್ನು ಕೊಡಲು ಯಾವ ಮಕ್ಕಳಿಗಾಗಿ ಸಭೆ ಕುಳಿತುಕೊಳ್ಳಬೇಕಾಗುತ್ತದೆ? ಬಾಪ್ದಾದ ಉತ್ತರ ಹೇಳ್ತಾರೆ, ಯಾರು ದಾನ ಕೊಟ್ಟಂತಹ ವಸ್ತುವನ್ನು ಮರಳಿ ಪಡೆಯುವ ಸಂಕಲ್ಪ ಮಾಡುತ್ತಾರೆ, ಮಾಯೆಗೆ ವಶರಾಗಿ ಸೇವಾ ಭಂಗ ಮಾಡುತ್ತಾರೆಯೋ ಅವರಿಗಾಗಿ ಧರ್ಮರಾಜನ ಸಭೆ ಕುಳಿತುಕೊಳ್ಳಬೇಕಾಗುತ್ತದೆ. ಬಾಪ್ದಾದ ಧಾರಣೆಗೋಸ್ಕರ ತಿಳಿಸ್ತಾ ಇದ್ದಾರೆ, ಅವಿನಾಶಿ ಜ್ಞಾನರತ್ನಗಳಿಂದ ಒಂದು ಅವಿನಾಶಿ ಜ್ಞಾನರತ್ನಗಳಿಂದ ಬುದ್ಧಿರೂಪಿ ಜೋಳಿಗೆಯನ್ನು ತುಂಬಿಕೊಂಡು ಸಂಪನ್ನರಾಗಬೇಕು. ಯಾವುದೇ ರೀತಿಯ ಅಹಂಕಾರವನ್ನು ತೋರಿಸಬಾರದು. ಎರಡು, ಸೇವೆಗೆ ಯೋಗ್ಯರಾಗಿ ನಂತರ ದ್ರೋಹಿಯಾಗಿ ಎಂದಿಗೂ ಡಿಸ್ಸರ್ವಿಸ್ ಮಾಡಬಾರದು. ದಾನ ಕೊಟ್ಟಂತ ಕೊಟ್ಟ ನಂತರ ಬಹಳ ಎಚ್ಚರಿಕೆಯಿಂದಿರಬೇಕು. ಎಂದಿಗೂ ಮರಳಿ ಪಡೆಯುವ ಯೋಚನೆ ಬರಬಾರದು. ಬಾಪ್ದಾದ ವರದಾನ ಕೊಡ್ತಾ ಇದ್ದಾರೆ, ಡೈರೆಕ್ಟ್ ಪರಮಾತ್ಮ ಲೈಟ್ನ ಸಂಬಂಧದ ಮೂಲಕ ಅಂಧಕಾರವನ್ನು ಅಂಧಕಾರವನ್ನು ಓಡಿಸುವಂತಹ ಲೈಟ್ ಹೌಸ್ ಆಗಿರಿ. ಡೈರೆಕ್ಟ್ ಪರಮಾತ್ಮ ಲೈಟ್ನ ಸಂಬಂಧದ ಮೂಲಕ ಅಂಧಕಾರವನ್ನು ಓಡಿಸುವಂತಹ ಲೈಟ್ ಹೌಸ್ ಆಗಿರಿ. ಬಾಪ್ದಾದ ಸ್ಲೋಗನ್ ಹೇಳ್ತಾ ಇದ್ದಾರೆ, ಸ್ವಪುರುಷಾರ್ಥದಲ್ಲಿ ತೀವ್ರವಾಗುತ್ತೀರೆಂದರೆ ತಮ್ಮ ಪ್ರಕಂಪನಗಳಿಂದ ಅನ್ಯರ ಮಾಯೆಯು ಸಹಜವಾಗಿ ಓಡಿ ಹೋಗುತ್ತದೆ. ಅಚ್ಚಾ, ಓಂ ಶಾಂತಿ.